ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ನಿಮ್ಮ Mahindra Bolero Maxi Truck pickup ಇದು?
Maxi truck sir.
Maxi truck model ಎಷ್ಟು?
ಹ್ಞೂ, ಹತ್ತೊಂಬತ್ತು ಸರ್.
ಓನರ್ ಎಷ್ಟಾಗಿದ್ರೆ ಇದು?
First owner sir.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಪಾಸ್ ಇದು ಇನ್ಸೂರೆನ್ಸ್ ಪಾಸಿಂಗ್ ಚಲ್ತೀವಿ ಸರ್. ಇನ್ಸೂರೆನ್ಸ್ ಡ್ಯೂ ಆಗಿದೆ, ಕಟ್ಟಿ ಕೊಡ್ತೀವಿ.
ಕಟ್ಕೊಡ್ತೀರಾ? ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ಇದು ಎಂಬತ್ತು ಸಾವಿರ ಆಗಿದೆ ಸರ್.
ಎಂಬತ್ತು ಸಾವಿರ ಇದೆಯಾ?
ಹ್ಞೂ ಸರ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಚಲೋ ಅದ ಸರ್, ಹೊಸ.
ಹೊಸ ಇದಾವಾ?
ಹ್ಞೂ.
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಲ್ವಾ ಇದು?
ಹ್ಞೂ, ಪ್ಲಸ್ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Yadgir district, Munasigi taluk sir.
ಹ್ಞೂ.
Kodekal ಅಂತ.
ಎಷ್ಟು ಬರ್ತದೆ ಮೈಲೇಜ್ ಇದು?
ಏನು ಸರ್?
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಹನ್ನೆರಡರಿಂದ ಹದಿಮೂರು.
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಐದು ಎಂಬತ್ತು ಸರ್.
ಐದು ಎಂಬತ್ತು.
ಹ್ಞೂ.
ಲೋನ್ ಆಪ್ಷನ್ ಏನಾದ್ರು ಐತಾ ಗಾಡಿಗೆ?
ಲೋನ್ ಆಪ್ಷನ್ ಇಲ್ಲ ಸರ್. ಲೋನ್ ನಾವಂತೂ ಕ್ಲಿಯರ್ ಐತೆ ಸರ್. ಸರ್, ಬೇಕಾದ್ರೆ ಮಾಡ್ಕೋಬೋದು ಸರ್.
ಹ್ಞೂ. ಬೇಕಂದ್ರೆ ಮಾಡ್ಕೋಬೋದು, ನಿಮ್ಮ ಕಡೆಯಿಂದ ಏನು ಮಾಡಿಸ್ಕೊಡಲ್ಲ?
ನಾವು ಇಲ್ಲ ಸರ್, ಮಾಡ್ಕೊಡೋಣ.
ಓಕೆ ಓಕೆ ಐದು ಎಷ್ಟು ಹೇಳ್ತೀರಾ?
ಐದು ಎಂಬತ್ತು ಸರ್.
ಐದು ಎಂಬತ್ತು ಹೇಳ್ತೀರಾ. ಮಾಡಲ್ ಎಷ್ಟಿದೆ?
ಹತ್ತೊಂಬತ್ತು ಸರ್.
ಹತ್ತೊಂಬತ್ತು, ಸಿಂಗಲ್ ಓನರ್ ಇದೆ.
ಹಾಂ, ಸಿಂಗಲ್ ಲೋನ್.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಲ್ಲ?
ಡಾಕ್ಯುಮೆಂಟ್ಸ್ ಅದು ಇನ್ಸೂರೆನ್ಸ್ ಹಾಕಿ ಕೊಡ್ತೀವಿ ಸರ್.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್, ಪಾಸಿಂಗ್ ಐತೆ ಸರ್.
ಓಕೆ ಓಕೆ ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಹೇಳಿ ಸರ್, ನಾವು ಒಂದು ಸರ ಹಾಕಿದ್ವಿ ಸರ್ ನಿಮ್ಮ ಚಾನಲ್ಗೆ.
ಎಷ್ಟಾಗಿದೆ? ಹ್ಞೂ.
ಆರು ಹೇಳಿದ್ವಿ ಸರ್, ಅದು ಸೇಲ್ ಆಗಿಲ್ಲ ಅದು. ಅದಕ್ಕಿಂತ ಇನ್ನೂ ಇಪ್ಪತ್ತು ಕಮ್ಮಿ ಮಾಡಿ ಸರ್.
ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿಕೊಡ್ತಿದ್ದೀರಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಬರ್ರಿ.
ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.